ಸರ್ ನಮಸ್ಕಾರ.
ನಮಸ್ತೆ.
ಸರ್, ಇವತ್ತು SSLC result ಬಂದಿದೆ.
ಹೌದು.
ಅತಿ ಹೆಚ್ಚು ಮಕ್ಕಳು, ಹೆಣ್ಮಕ್ಳು ಅದರಲ್ಲೂ ಕೂಡ ತಮ್ಮ ಶಾಲೆಯಲ್ಲಿ ತೇರ್ಗಡೆ ಆಗಿದ್ದಾರೆ.
ಹಾಂ.
ಏನು ಹೇಳ್ತೀರಾ ಸರ್?
2023-24ನೇ ಶಾಲೆ ನಮ್ಮ ಶಾಲೆಯಲ್ಲಿ ಒಂದು ಅಭೂತಪೂರ್ವವಾದ ಮತ್ತು ಇತಿಹಾಸ ನಿರ್ಮಾಣವಾದಂಥ ಒಂದು ಫಲಿತಾಂಶ ಬಂದಿದೆ. ಈ ವರ್ಷ ಸುಮಾರು 91 ಮಕ್ಕಳು ನಮ್ಮ ಶಾಲೆಯಲ್ಲಿ SSLCಯನ್ನು ಬರೆದಂಥದ್ದು. ಆ 91 ಮಕ್ಕಳಲ್ಲಿ 82 ಮಕ್ಕಳು ನಮ್ಮ ಸಬ್ಜೆಕ್ಟ್ನಲ್ಲಿ ಪಾಸ್ ಆಗಿದ್ದಾರೆ ಎಲ್ಲ ವಿಷಯದಲ್ಲೂ. ಈ ವರ್ಷದಲ್ಲಿ ತುಂಬ ಉತ್ತಮವಾದಂಥ ಪರೀಕ್ಷೆಯಲ್ಲಿ ಉತ್ತಮವಾದಂಥ ಒಂದು ಫಲಿತಾಂಶ ಬಂದಿದೆ. ತುಂಬ ಖುಷಿ ಆಗ್ತದೆ. ಇದಕ್ಕೆ ನಮ್ಮ ಎಲ್ಲ ಶಾಲೆಯ ಸಹೋದ್ಯೋಗಿ ಮಿತ್ರರ ಪರಿಶ್ರಮ, ಅದರಿಂದ ನಮಗೆ ಒಳ್ಳೆಯ ರಿಸಲ್ಟ್ ಬರೋಕ್ಕೆ ಕಾರಣ ಆಗ್ತದೆ.
ಸರ್, ಟಾಪರ್ ಯಾರು ಸರ್ ನಿಮ್ಮ ಸ್ಕೂಲ್ಗೆ?
ನಮ್ಮ ಶಾಲೆಯಲ್ಲಿ ಇದುವರೆಗೂ ನಮ್ಮ ಶಾಲೆಯಲ್ಲಿ 583 ಹೈಯೆಸ್ಟ್ ಆಗಿತ್ತು ಇತಿಹಾಸದಲ್ಲಿ, 30 ವರ್ಷದ ಇತಿಹಾಸದಲ್ಲಿ.
ಹ್ಞೂ ಹ್ಞೂ
ಆದರೆ ಈ ವರ್ಷ 596ನ್ನು ತೆಗೆದುಕೊಂಡು ಮಾಕ್ನಳ್ಳಿಯ ಒಬ್ಬ ಪೂರ್ಣಿಮಾ ದೇವರಾಜ್ ಅನ್ನೋ ಒಂದು ವಿದ್ಯಾರ್ಥಿನಿ ನಮ್ಮ ಶಾಲೆಗೆ ಅತ್ಯಂತ ಹೆಚ್ಚಿನ ಪ್ರಮಾಣದ ಮಾರ್ಕ್ಸನ್ನು ತಗೊಂಡು ಇತಿಹಾಸವನ್ನು ನಿರ್ಮಾಣ ಮಾಡಿರ್ತಾರೆ.
ಹ್ಞೂ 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 ದ್ವಿತೀಯ ಸರ್?
ಎರಡನೇ ಸ್ಥಾನಕ್ಕೆ ಬಂದರೆ ಸಾಫಿ ಅಂತೇಳಿ ಒಂದು ಮುಸ್ಲಿಂ ಬಾಂಧವರ ಒಂದು ಮಗು ಆಗಿದೆ. ತುಂಬ ಚೆನ್ನಾಗಿ ಓದ್ತಾ ಇದ್ದಂಥ ಮಗು, ಅದನ್ನು ಸಹ 592 ತಗೊಂಡಿದೆ. ಹಾಗೆ ಇನ್ನೊಬ್ಳು ವೈಷ್ಣವಿ ಅಂತೇಳಿ 588 ಮಾರ್ಕ್ಸನ್ನು ತಗೊಂಡು ಮೂರನೇ ಸ್ಥಾನವನ್ನು ಪಡ್ಕೊಂಡಿರ್ತಾಳೆ.
ಓಕೆ ಸರ್, ಅದು ಬಿಟ್ಟರೆ ಮತ್ತು 4, 5?
ನಾಲ್ಕನೇ ಸ್ಥಾನದಲ್ಲಿ ಬಂದರೆ ಈತನ್ಯಶ್ರೀ ಅಂತೇಳಿ, ಐದನೇ ಸ್ಥಾನಕ್ಕೆ ಬಂತಂದರೆ ರಮ್ಯಾ ಅಂತ.
ಹ್ಞೂ
ಈ ರೀತಿಯಾಗಿ ಆ ವಿದ್ಯಾರ್ಥಿಗಳು ಫಲಿತಾಂಶವನ್ನು ಪಡ್ಕೊಂಡಿದ್ದಾರೆ ನಮ್ಮ ಶಾಲೆ.
ನಿಮ್ಮ ಶಾಲೆ ಸಂಬಂಧಪಟ್ಟಂಗೆ. ಮತ್ತು ಸರ್ ಇನ್ನೇನು ಹೇಳ್ತೀರಾ? ರಿಸಲ್ಟು ತುಂಬ ಅತಿ ಹೆಚ್ಚು ಬಂದಿದೆ.
ಇದು ನಮಗೆ ತುಂಬ ಖುಷಿಯನ್ನು ಕೊಡುವಂಥ ಫಲಿತಾಂಶ ಆಗಿರ್ತದೆ ನಮ್ಮ ಶಾಲೆಗೆ. ಸರ್ಕಾರಿ ಶಾಲೆನೂ ಸಹ ಯಾವುದೋ ಖಾಸಗಿ ಶಾಲೆಗಳಿಗಿಂತ ಏನು ಕಡಿಮೆ ಇಲ್ಲ ಅನ್ನೋದಕ್ಕೆ ಒಂದು ಉತ್ತಮವಾದಂಥ ಫಲಿತಾಂಶ ಬಂದಿದೆ. ಪೋಷಕರು ನಮ್ಮ ಶಾಲೆಗೆ ತಮ್ಮ ವಿದ್ಯಾರ್ಥಿಗಳನ್ನು ಸೇರಿಸಿ ನಮ್ಮ ಶಾಲೆಯಲ್ಲಿರುವಂಥ ಸೌಲಭ್ಯಗಳನ್ನು, ಸರ್ಕಾರಿ ಸೌಲಭ್ಯಗಳನ್ನು ಬಳಸ್ಕೋಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತೀನಿ.
ತಾವೇನಾರು ಮುಂದೆ ಸೆನ್ಸಸ್ಗೆ ಹೋಗುವಂಥದ್ದು ಮನೆ ಮನೆಗೆ ಆ ಥರದ್ದೇನೋ ಅಭಿಯಾನ ಇಟ್ಕೊಂಡಿದ್ದೀರಾ?
ಇಲ್ಲ, ಪ್ರಚಾರವನ್ನು ಮಾಡ್ತಾ ಇದ್ದೀವಿ. ಜೊತೆಗೆ ಈ ಒಂದು ಸಂದರ್ಭದಲ್ಲಿ ನಮಗೆ ವಿಚಾರ ತಿಳಿಸೋದೇನು ಅಂದರೆ, ಈ ಶೈಕ್ಷಣಿಕ ವರ್ಷದಿಂದ 2024-25ನೇ ಸಾಲಿನಲ್ಲಿ ನಮ್ಮ ಶಾಲೆಯಲ್ಲಿ ಇಂಗ್ಲೀಷ್ ಮಾಧ್ಯಮವನ್ನು ನಾವು ತೆರಿತಾ ಇದ್ದೀವಿ.
ಹ್ಞೂ ಹ್ಞೂ
ಸೊ ಇಚ್ಛೆ ಉಳ್ಳುವಂಥ ಯಾವುದೇ ಪೋಷಕರು ದಯಮಾಡಿ 8ನೇ ತರಗತಿಯಿಂದ ಪ್ರಾರಂಭ ಆಗ್ತಾ ಇದೆ. ನಮ್ಮ ಶಾಲೆಗೆ ಇಂಗ್ಲೀಷ್ ಮಾಧ್ಯಮವೂ ಇದೆ, ಅದಕ್ಕೆ ದಾಖಲಾತಿಯನ್ನು ಮಾಡಬೇಕು ಅಂತೇಳಿ ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತೇನೆ.
ಹಾಗೆಯೇ ನಮ್ಮ ಬನ್ನೂರು ಹೋಬಳಿಯಲ್ಲಿ ಪ್ರಥಮವಾದಂತಹ ಶಾಲೆ.
ಇಡೀ ನಮ್ಮ ಬನ್ನೂರು ಹೋಬಳಿಯಲ್ಲ, ನಮ್ಮ ಟಿ ನರಸೀಪುರ ತಾಲೂಕಿನಲ್ಲೇ ಪ್ರಥಮ ಬಾರಿಗೆ ಸರ್ಕಾರಿ ಶಾಲೆಯಲ್ಲಿ ಇಂಗ್ಲೀಷ್ ಮಾಧ್ಯಮನ ತೆರೀತಾ ಇರುವಂಥ ಪ್ರಥಮ ಶಾಲೆ ನಮ್ಮದಾಗಿರುತ್ತೆ.
ಹ್ಞೂ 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 ಅದಕ್ಕೆ ತಮಗೆ ಸಪೋರ್ಟ್ ಮಾಡಿದಂತಹ BO madam ಬಗ್ಗೆ?
ನಮ್ಮ ಇಲಾಖೆಯ ಎಲ್ಲ ಅಧಿಕಾರಿಗಳು, ನಮ್ಮ BO ಇರ್ಬೋದು, DDP ಇರ್ಬೋದು, ನಮ್ಮ ಕಮಿಷನರ್ ಕಚೇರಿಯ ವತಿಯಿಂದ ಎಲ್ಲರೂ ಸಹ ನಮಗೆ ಇದಕ್ಕೆ ಸಂಪೂರ್ಣವಾದ ಮಾಹಿತಿಯನ್ನು ನೀಡುತ್ತಾರೆ, ಹಾಗೆ ತುಂಬ ಬೆಂಬಲವನ್ನು ನೀಡಿರ್ತಾರೆ. ಸೊ ಈ ಬಾರಿಯಾಗಿ ನಮಗೆ ಇಂಗ್ಲೀಷ್ ಮಾಧ್ಯಮವನ್ನು ಪ್ರಾರಂಭಿಸ್ತಾ ಇದ್ದೀವಿ.
ಸರ್, ಹಾಗೆ ಇವತ್ತಿನ ಮಕ್ಕಳಲ್ಲಿ SLC pass ಆಗಿರೋ ಮಕ್ಕಳಲ್ಲಿ ಮತ್ತು ಕೆಲವರು ಫೇಲ್ ಆಗಿರ್ತಾರೆ, ಅದರಲ್ಲೂ ಕೆಲವರು ಒಂದು ಸಬ್ಜೆಕ್ಟ್ ಹೋಗಿರುವಂಥವ್ರು, ಅವರೇನು ಆ ಥರದವ್ರು ಇದ್ದಾರಾ ಸರ್?
ಹೌದು, ಕೆಲವು ಮಕ್ಕಳು ಮಾತ್ರ, ಒಂದಿಬ್ಬರು ಮಕ್ಕಳು ಮಾತ್ರ ಹಾಗೆ ಒಂದು ಸಬ್ಜೆಕ್ಟ್ ಎರಡು ಸಬ್ಜೆಕ್ಟ್ನಲ್ಲಿ ಫೇಲ್ ಆಗಿರುವಂಥ ಮಕ್ಕಳಿದ್ದಾರೆ. ಅವ್ರು ಯಾರು ಧೃತಿ ಕೆಡುವಂಥ ಅವಶ್ಯಕತೆ ಇಲ್ಲ ಮಕ್ಕಳ.
ಮತ್ತು ಅವ್ರಿಗೇನ?
ಯಾಕೆಂದರೆ ಇನ್ನು ಮುಂದಿನ ಬರುವಂಥ ದಿನಗಳಲ್ಲಿ ಇನ್ನೂ ಎರಡು ಅವ್ರಿಗೆ ಅವಕಾಶಗಳಿದೆ. ಎರಡನೇ ಪರೀಕ್ಷೆ ಮತ್ತು ಮೂರನೇ ಪರೀಕ್ಷೆಯನ್ನು ಬರಿಬೋದು. ಅಂಥವ್ರು ಬಂದು ಸೋಮವಾರದಿಂದ ಪರೀಕ್ಷೆಯನ್ನು ಕಟ್ಟಿ ಅವರು ಆ ಪರೀಕ್ಷೆಯಲ್ಲಿ ಬರೆದು ಉತ್ತೀರ್ಣರಾಗಿ ಕಾಲೇಜಿಗೆ ಹೋಗುವಂಥ ಅವಕಾಶವನ್ನು ಹಾಕುವಂಥ ಯಾರು ವಿದ್ಯಾರ್ಥಿಗಳು ತಮ್ಮ ಫಲಿತಾಂಶದಲ್ಲಿ ಏನಾದ್ರು ಅನುಮಾನ ಇದ್ದು ಚೆನ್ನಾಗಿ ಬರೆದು ಮಾರ್ಕ್ಸ್ ಕಡಿಮೆ ಆಗಿದೆ, ರಿವ್ಯಾಲ್ಯೂಯೇಷನ್ಗೂ ಹಾಕೋಬೋದು, ಇಲ್ಲಾಂದರೆ ಅವ್ರು ಜೆರಾಕ್ಸ್ ಕಾಪಿಗಳನ್ನು ತರಿಸ್ಕೋಬಹುದು.
ರಿವ್ಯಾಲ್ಯೂಯೇಷನ್ಗೆ ಹಾಕೋದೇನೇನೋ ಚಾನ್ಸ್ ಇದೆಯಾ?
ಅದಕ್ಕೂ ಅವಕಾಶ ಸರ್ಕಾರ ಸೌಲಭ್ಯಗಳನ್ನು ಒದಗಿಸಿದೆ.
ಒಟ್ಟಾರೆಯಾಗಿ ಇವತ್ತು ತಮ್ಮ ಒಂದು ಮುಂಚೂಣಿಯಲ್ಲಿ ಅಂತಲೇ ಹೇಳ್ಬೋದು, ತಮ್ಮ ಶಾಲಾ ಶಿಕ್ಷಕರ ಮುಂಚೂಣಿಯಲ್ಲಿ ಇವತ್ತು ಒಳ್ಳೆ ರಿಸಲ್ಟ್ ಬಂದಿದೆ.
ಹೌದು, ಈಗ ನಾವು ಒಬ್ಬನೇ ಎಲ್ಲ ಕೆಲಸಗಳನ್ನ ಮಾಡೋಕ್ಕಾಗಲ್ಲ. ನನ್ನ ಸಹೋದ್ಯೋಗಿ ಮಿತ್ರ ಅಂತ ಎಲ್ಲರೂ ಸಹ ಈ ಒಂದು ಕೆಲಸದ ಕಾರ್ಯದಲ್ಲಿ ಕೈಗೊಂಡಿರ್ತಾರೆ. ಎಲ್ಲರೂ ಸಹ ಕಚೇರಿ ವತಿಯಿಂದ ಇರ್ಬೋದು, ನಮ್ಮ ಶಾಲಾ ಸಿಬ್ಬಂದಿ ವರ್ಗದವರು ಎಲ್ಲರೂ ಸಹ ತುಂಬ ಪರಿಶ್ರಮವನ್ನು ಪಟ್ಟು ಈ ಉತ್ತಮವಾದಂಥ ಫಲಿತಾಂಶ ಬರೋದಕ್ಕೆ ಕಾರಣಕರ್ತರಾಗಿರ್ತಾರೆ. ಅವರೆಲ್ಲರಿಗೂ ನಾನು ವೈಯಕ್ತಿಕವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಹಾಗೆ ಜೊತೆಗೆ ಈ ಸಾರಿ ನರಸೀಪುರ ತಾಲೂಕಲ್ಲಿ BO Shobha madam ಅವರು ತುಂಬಾ ರಿಸ್ಕಿ ತೊಗೊಂಡಿದ್ದಾರೆ ಆ ಎಕ್ಸಾಮ್ಗೋಸ್ಕರ.
ಹೌದು, ಈ ಬಾರಿಯ ಒಂದು ಫಲಿತಾಂಶಕ್ಕೆ ನಮ್ಮ ತಾಲೂಕಿನ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ತುಂಬಾ ಪರಿಶ್ರಮವನ್ನು ಪಟ್ಟು ಉತ್ತಮವಾದಂಥ ನಮಗೆಲ್ರಿಗೂ ಗೈಡೆನ್ಸನ್ನು ಕೊಟ್ಟು ಹೇಗೆ ಪರೀಕ್ಷೆ ಮಾಡಬೇಕು ಹೇಗೆ ಅಂತೇಳಿ ಫಲಿತಾಂಶ ಉನ್ನತೀಕರಣಕ್ಕೆ ಅವರು ತುಂಬಾ ಆದಂಥ ಶ್ರಮವನ್ನು ಹಾಕಿದ್ದಾರೆ. ಅವ್ರಿಗೂ ಸಹ ನಾನು ಅಭಿನಂದನೆಗಳನ್ನು ಮತ್ತು ಧನ್ಯವಾದಗಳನ್ನು ತಿಳಿಸ್ತೇನೆ.
ಕಡೆಯದಾಗಿ ವಿದ್ಯಾರ್ಥಿಗೆ ಏನು ಹೇಳ್ತೀರಾ ಸರ್?
ಎಲ್ಲ ವಿದ್ಯಾರ್ಥಿಗಳು ಪಾಸಾಗಿದ್ರಿ ಸಂತೋಷ. ಯಾರೂ ಸಹ ಅನುತ್ತೀರ್ಣರಾಗಿದ್ರಿ ಯಾರೂ ಧೃತಿಗೆಡಬೇಡಿ, ಮನಸ್ಸು ಕೆಡಿಸ್ಕೊಳಕ್ಕೆ ಹೋಗಬೇಡಿ. ದಯಮಾಡಿ ಇನ್ನೂ ಚಾನ್ಸ್ಗಳಿದೆ, ಅದನ್ನು ಬಳಸ್ಕೊಳ್ಳಿ. ಯಾರ್ಯಾರು ವಿದ್ಯಾರ್ಥಿಗಳು ಅನುತ್ತೀರ್ಣರಾಗಿರ್ತೀರಿ, ಈಗ ಬರುವಂಥ ಇದೇ ತಿಂಗಳಿನಲ್ಲಿ ಪರೀಕ್ಷೆಯನ್ನು ಕಟ್ಟಿಸ್ಕೊಳ್ತೀವಿ ಸೋಮವಾರದಿಂದ ಅಂಥ ವಿದ್ಯಾರ್ಥಿಗಳು ಶಾಲೆಗೆ ತೆರಳಿ ಪರೀಕ್ಷೆಯನ್ನು ಕಟ್ಕೊಂಡು ಮುಂದಿನ ದಿನಗಳಲ್ಲಿ ನೀವು ಸಹ ಕಾಲೇಜಿಗೆ ಈ ವಿದ್ಯಾರ್ಥಿಗಳ ಜೊತೆಲೇ ಕಾಲೇಜಿಗೆ ಹೋಗ್ಬೋದು. ಇನ್ನೂ ಸಮಯ ಇದೆ. ತಮ್ಮ ಪರಿಶ್ರಮವನ್ನು ಪಟ್ಟು ಪಾಸಾಗಿ ಮುಂದಿನ ಕಾಲೇಜಿಗೆ ಸೇರ್ಕೊಳ್ಳಿ, ನಿಮ್ಮ ಭವಿಷ್ಯನ ಉಜ್ವಲಗೊಳಿಸ್ಕೊಳ್ಳಿ ಅಂತೇಳಿ ನಾನು ತಿಳಿಸ್ತೇನೆ.
ಈಗ ತಮ್ಮ ಶಾಲೆ ಪಕ್ಕದಲ್ಲೇ ಕಾಲೇಜ್ ಕೂಡ ಇದೆ, ಅದ್ರ ಬಗ್ಗೆ ತಾವೇನೋ ರೆಫರ್ ಮಾಡಿದ್ದೀರಾ?
ಹೌದು
ಯಾಕೆಂದರೆ ಸರ್ಕಾರಿ ಶಾಲೆಗೆ ಸರ್ಕಾರಿ ಶಾಲೆನೇ ರೆಫರ್ ಮಾಡೋಂಥದ್ದು ಒಳ್ಳೆ ಕೆಲಸ ಮಾಡ್ತಾ ಇದೆ.
ಹೌದು ಹೌದೌದು.
ಹಾಂ
ವಿದ್ಯಾರ್ಥಿಗಳ ಒಂದು ಇಚ್ಛೆ ಪಟ್ಟಂಥದ್ದು ಅದು. ನಿಮಗೆ ಯಾವ ಶಾಲೆಗೆ ಬೇಕಾದ್ರೂ ಸೇರ್ಕೋಬೋದು. ಆದರೆ ಸರ್ಕಾರಿ ಕಾಲೇಜುಗಳು ತುಂಬ ಉತ್ತಮವಾಗಿದೆ. ನಮ್ಮ ಕಾಲೇಜ್ ಇರ್ಬೋದು, ಇಲ್ಲ ಸಂತಮಿಳ ಕಾಲೇಜ್ ಇರ್ಬೋದು, ಎಲ್ಲ ಒಂದು ಕ್ಷೇತ್ರದಲ್ಲೂ ವಾಣಿಜ್ಯ ವಿಭಾಗ ಇರ್ಬೋದು, ಕಲಾ ವಿಭಾಗ ಇರ್ಬೋದು, ವಿಜ್ಞಾನ ವಿಭಾಗ ಇರ್ಬೋದು, ಎಲ್ಲ ವಿಭಾಗದಲ್ಲೂ ಉತ್ತಮವಾದಂಥ ಅಲ್ಲೂ ಸಹ ಫಲಿತಾಂಶ ಬಂದಿದೆ. ಒಳ್ಳೆಯ ಲೆಕ್ಚರರ್ಸ್ಗಳಿದ್ದಾರೆ, ಸೇರ್ಕೊಳ್ಳಿ. ನಮ್ಮ ಶಾಲೆಯ ಏನು ಶಾಲಾ ಕಾಲೇಜುಗಳಿದೆ ಅದನ್ನು ಅಭಿವೃದ್ಧಿಪಡಿಸಿ ಉತ್ತಮವಾದಂಥ ಪರಿಶ್ರಮ ಖಂಡಿತ ನಮ್ಮಲ್ಲೂ ಸಿಗ್ತದೆ.
ಸರ್, ತಮ್ಮ ಪರಿಚಯ?
ನಾನು ತಿಬ್ಬೇಗೌಡ ಅಂತೇಳಿ, ನಾನು ಈ ಶಾಲೆಯಲ್ಲಿ ಹಿರಿಯ ಶಿಕ್ಷಕನಾಗಿ, ಮುಖ್ಯ ಶಿಕ್ಷಕನಾಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದೀನಿ.
ಓಕೆ, thank you sir. ಹಾಗೆಯೇ ತಮಗೂ ತಮ್ಮ ಮಕ್ಕಳು ಕೂಡ ಶುಭಾಶಯಗಳು. ಇಷ್ಟೆಲ್ಲ ರಿಸ್ಕ್ಲಿ ನೀವು ಒಂದು ವರ್ಷಗಳ ಕಾಲ ಆ ಮಕ್ಕಳನ್ನ ತೀಡಿ ತಿದ್ದಿ ಜವಾಬ್ದಾರಿಯುತವಾಗಿ ಎಲ್ಲದ್ರ ಜೊತೆಗೆ ಆಟ ಪಾಠ ಜೊತೆಗೆ ಇವತ್ತು SLC ಎಕ್ಸಾಮ್ನ ಬರೆಸಿ ಒಂದು ಒಳ್ಳೆ ರೀತಿಯಂಥ ಪರಿಶ್ರಮ ತಂದಿರೋದು ನಮ್ಮ ಬನ್ನೂರು ಹೋಬಳಿಗೆ ಹೆಗ್ಗಳಿಕೆಯಾದ ವಿಷಯ ಸರ್.
ಹೌದು ಹೌದು ಹೌದು.
ಹಾಂ,
ನಮ್ಮ ಶಾಲೆಯಲ್ಲಿ ಒಳ್ಳೆಯ ಉತ್ತಮವಾದಂಥ, ಯಾಕೆಂದರೆ ಬರೀ ಹೆಣ್ಮಕ್ಳೇ ಆಗಿರೋದ್ರಿಂದ ತುಂಬ ಇಲ್ಲಿ ಜವಾಬ್ದಾರಿತೆ ಇರ್ತದೆ.
ಜವಾಬ್ದಾರಿ ಜಾಸ್ತಿ ಇರುತ್ತೆ.
ಸೊ ಅದ್ರ ಜೊತೆಗೆ ಒಳ್ಳೆಯ ಉತ್ತಮವಾದಂಥ ಫಲಿತಾಂಶನೂ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಮಕ್ಕಳಿಗೆ ನನ್ನ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ನಾನು ಅರ್ಪಿಸ್ತೇನೆ.
Thank you sir.